ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬಾನಮತಿ ಪ್ರಯೋಗವನ್ನು ಸಂಪೂರ್ಣವಾಗಿ ತಡೆಯಬಹುದಾ ಅಥವಾ ಆ ಒಂದು ಬಾನಮತಿ ಪ್ರಯೋಗವನ್ನು ಸಂಪೂರ್ಣವಾಗಿ ನಾಶ ಮಾಡಬಹುದಾ, ಆ ನಾಶ ಮಾಡ್ತಕ್ಕಂಥದ್ದಾದರೂ ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಹಲವಾರು ಜನ ಕಮೆಂಟ್ ಮಾಡಿರ್ತಕ್ಕಂಥದ್ದಿದೆ. ಬಾನಮತಿ ಪ್ರಯೋಗದ ಶಕ್ತಿಹೀನಗೊಳಿಸ್ತಕ್ಕಂಥದ್ದು ಹೇಗೆ ಎಂಬತಕ್ಕಂಥದ್ರ ಬಗ್ಗೆ ಕಮೆಂಟ್ ಮಾಡಿದರು. ಆ ಒಂದು ವಿಡಿಯೋದ ವಿಚಾರವಾಗಿ ಈಗಾಗಲೇ ವಿಡಿಯೋ ಲಭ್ಯ ಇದೆ. ಅದರಲ್ಲಿ ಮತ್ತೆ ಪುನಃ ಸಂಪೂರ್ಣವಾಗಿ ಬಾನಮತಿ ಪ್ರಯೋಗವನ್ನು ನಷ್ಟಗೊಳಿಸಬೇಕು ಅಂತ ಅಂದರೆ ಏನು ಮಾಡಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ ಹಲವು ಜನ ಕಮೆಂಟ್ ಮಾಡಿದ್ದಾರೆ. ಈ ಒಂದು ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಬಾನಮತಿ ಪ್ರಯೋಗ ಅಂದರೆ ಅದರಲ್ಲಿ ಜೀವವನ್ನು ನಿಯಂತ್ರಿಸ್ತಕ್ಕಂಥದ್ದು ಮತ್ತು ಜೀವಕ್ಕೆ ನಿರ್ದೇಶನವನ್ನು ನೀಡ್ತಕ್ಕಂಥದ್ದು. ಗಮನಿಸಿ, ಯಾರ ಕುಟುಂಬದ ಮೇಲೆ ದೇಹಗಳಲ್ಲಿರುವ ಜೀವವನ್ನು ಅವರು ಯಾವುದೋ ಗೊಂಬೆ ಮಾಡ್ಕೊಂಡಿರಲಿ ಅಥವಾ ನಿಮ್ಮ ವಸ್ತುಗಳನ್ನು ಬಳಸ್ಕೊಂಡು ಮಾಡ್ಕೊಂಡಿರಲಿ, ಏನೇ ಒಂದು ಕಾರಣದ ಮೂಲಕ ಒಂದು ಸಂಪರ್ಕ ಪಡೆದೇ ಇರ್ತಾರೆ ಯಾವುದಾದ್ರೂ ವಸ್ತುಗಳು. ಈಗ ತಂತ್ರಮಂತ್ರ ಮಾಡೋದ್ರ ಬಗ್ಗೆ ಏನೇನು ಬಳಸ್ತಾರೆ ಅನ್ನೋದನ್ನು ಹಲವು ವೀಡಿಯೋಗಳಲ್ಲಿ ನಾನು ಹೇಳಿದ್ದೇನೆ. ಈಗಾಗಲೇ ಈ ಚಾನಲಲ್ಲಿ ಒಂದು 500-600 ವೀಡಿಯೋಸ್ಗಿಂತ ಹೆಚ್ಚಿಗೆ ಲಭ್ಯ ಇದೆ ತಂತ್ರಮಂತ್ರದ ಬಗ್ಗೆ, ಮಾಟಮಂತ್ರದ ಬಗ್ಗೆ ಏನೇನು ಇರುತ್ತೆ, ಏನೇನು ಪರಿಹಾರ ಮಾಡ್ಕೋಬೇಕು, ಯಾರ್ಯಾರು ಏನೇನು ಕಮೆಂಟ್ ಮಾಡಿದ್ರು ಅದಕ್ಕೆಲ್ಲ ಸಂಬಂಧಪಟ್ಟಂತೆ ವೀಡಿಯೋಸ್ಗಳು ಲಭ್ಯ ಇದೆ, ಅದನ್ನು ವೀಕ್ಷಿಸಿ. ಈಗ ಇದರಲ್ಲಿ ವಿಷಯ ತಗೊಳ್ಳೋಣ. ಈಗ ಎಷ್ಟೆಷ್ಟು ಯಾವುದಾದ್ರೂ ಒಂದು ವಸ್ತುಗಳನ್ನು, ಮನುಷ್ಯನಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು, ಮನೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು, ಕನೆಕ್ಟಿವಿಟಿ, ಮನೆಗೆ ಸಂಬಂಧಪಟ್ಟಂಥ ಮಣ್ಣು, ಆ ಜಾಗದ ಒಂದು ನಕ್ಷೆ ಇತ್ಯಾದಿ ಮಾಡಿಕೊಂಡು ಕನೆಕ್ಟ್ ತೊಗೊಂಡಿರ್ತಾರೆ, ಹಿಡ್ತಕ್ಕೆ ತೊಗೊಂಡಿರ್ತಾರೆ. ಈಗ ಮನೆಯ ಮನುಷ್ಯನ ಜೀವವನ್ನು ಏನು ನಿಯಂತ್ರಣಕ್ಕೆ ತೊಗೊಂಡಿರ್ತಾರೆ, ಅದಕ್ಕೆ ನಿರ್ದೇಶನ ಕೊಡ್ತಾ ಇರ್ತಾರೆ. ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ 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 ಎಂಬತಕ್ಕಂಥದ್ದನ್ನು ಹೇಳಿ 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 ಸ್ವಯಂ ಜೀವಗಳನ್ನು ನಿಯಂತ್ರಣಕ್ಕೆ ತಗೊಳ್ಳೋದು. ಆ ಹೇಳ್ತಕ್ಕಂಥದ್ದು ಯಾವುದು? ಬೇರೆ ಆತ್ಮಗಳನ್ನು ಸೇರ್ಪಡೆಗೊಳಿಸಲಾಗಿರುತ್ತೆ ದೇಹಕ್ಕೆ. ಇದರರ್ಥ ಏನು? ಅದರಲ್ಲಿ ಒಂದು ಜೀವ ಇದೆ ಮತ್ತು ಆ ಜೀವಕ್ಕೆ ಡೈರೆಕ್ಷನ್ ಕೊಡ್ತಕ್ಕಂಥದ್ದು, ಹೇಳ್ತಕ್ಕಂಥದ್ದು, ಒತ್ತಡ ಹೇರ್ತಕ್ಕಂಥದ್ದು, ಒತ್ತಾಯವನ್ನು ಮಾಡ್ತಕ್ಕಂಥದ್ದು, ವಿಷಯಗಳನ್ನು ಬಲವಂತಗೊಳಿಸ್ತಕ್ಕಂಥದ್ದು, ಆ ಜೀವಕ್ಕೆ ತೊಂದರೆ ಕೊಡ್ತಕ್ಕಂಥ ಕಾರ್ಯಕ್ಕೆ ಹಲವು ಆತ್ಮಗಳು ದೇಹದಲ್ಲಿ ಇರ್ತವೆ. ದೇಹದಲ್ಲೂ ಇರ್ತಾವೆ, ದೇಹದ ಹೊರಗಡೆ ಇರ್ತಾವೆ, ಮನೆಯಲ್ಲಿ ಇರ್ತಾವೆ, ಮನೆಯ ಹೊರಗಡೆ ಕೂಡ ಇರ್ತಾವೆ, ನಿಮ್ಮ ಸ್ನೇಹಿತರಲ್ಲೂ ಇರ್ತಾವೆ, ನಿಮ್ಮ ಕುಟುಂಬಸ್ಥರಲ್ಲೂ ಕೂಡ ಇರ್ತಾವೆ, ಆಸುಪಾಸಿನ ಜನರಲ್ಲೂ ಕೂಡ ಇರ್ತಾವೆ. ಯಾರನ್ನು ಯಾವಾಗ ನಿಯಂತ್ರಣಕ್ಕೆ ತಗೋಬೇಕೋ ಆಗ ತಗೋತಾವೆ. ಆ ರೀತಿಯಾಗಿ ಬಳಸಲು ಸಾಧ್ಯ ಅಂದರೆ ಖಂಡಿತ ಎಲ್ಲ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಬಂದಿರೋ ಕಾರಣದಿಂದ ಅಕ್ಕಪಕ್ಕ ಇರೋದಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಎಲ್ಲ ಕರ್ಮಫಲ ಲೆಕ್ಕಾಚಾರ ಇದ್ದೇ ಇರುತ್ತೆ. ಹಾಗೆಯೇ ಆ ಜೀವಗಳು ಕೂಡ ಸಂಪೂರ್ಣ ಜಾಗೃತ ಇಲ್ಲ. ಈಗ ಮನುಷ್ಯರ ಭೂಮಿ ಮೇಲೆ ಏನಿದ್ದಾರೆ ಎಲ್ಲರೂ ಕೂಡ ಸಂಪೂರ್ಣ ಜಾಗೃತ ಇಲ್ಲ. ಆ ಅಜಾಗೃತ ಸ್ಥಿತಿಯಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ್ದು ಸರಿ ಯಾವ್ದು ಸರಿ ಇಲ್ಲ, ಈ ಆಲೋಚನೆ ಮಾಡ್ತಕ್ಕಂಥ ಸಮಯಾವಕಾಶವೂ ಕೂಡ ಜೀವಕ್ಕಿರೋದಿಲ್ಲ. ಯಾಕೆಂದರೆ ಈ ಒಂದು ಭೂಮಂಡಲದಲ್ಲಿ 24 ಗಂಟೆ ಸಮಯದಲ್ಲಿ ಹಗಲು ರಾತ್ರಿ ಎರಡೂ ಕಳೆದ್ಬಿಡುತ್ತೆ. ಹಾಗಾಗಿ ಅನ್ಯಲೋಕ, ಸ್ವರ್ಗಲೋಕವನ್ನು ನೀವು ತಗೊಳ್ಳಿ, ಅನ್ಯಲೋಕಗಳನ್ನು ತಗೊಳ್ಳಿ, ಅಲ್ಲಿನ ಸಮಯ ಒಂದು ದಿನಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸಮಯ ದೀರ್ಘ. ಅಂದರೆ ಇಲ್ಲಿ 6 ತಿಂಗಳು, ಸ್ವರ್ಗದಲ್ಲಿ ಒಂದು ದಿನ, ಅದಕ್ಕೆ ಉತ್ತರಾಯಣ ಕಾಲ ಎಂದು ಕರೀತೇವೆ. ನಂತರದಲ್ಲಿ ಇಲ್ಲಿಯ ಕತ್ತಲೆಯ ಸಂದರ್ಭ ನಾವು ರಾತ್ರಿಯನ್ನು ಏನು ನೋಡ್ತೇವೆ, ಆ ಒಂದು ರೀತಿಯಾಗಿ ಅಲ್ಲಿನ ರಾತ್ರಿ ನೀವು ನೋಡಬೇಕಂತಂದರೆ ದಕ್ಷಿಣಾಯಣ ಕಾಲ ಅಂದರೆ 6 ತಿಂಗಳು, ಅಂದರೆ ದೀರ್ಘ ದೀರ್ಘ ಅವಧಿ ಅಲ್ಲಿ ಸಮಯ ಹೆಚ್ಚು ಪ್ರಮಾಣದಲ್ಲಿದೆ ಅಂತ ಅರ್ಥ. ಇಲ್ಲಿನ ಕಡಿಮೆ ಸಮಯದಲ್ಲಿ ಜೀವ ವಿಚಲಿತವಾಗ್ತವೆ, ಸದೃಢವಾಗಿರೋದಿಲ್ಲ, ಶಕ್ತಿಶಾಲಿಯಾಗಿರೋದಿಲ್ಲ, ಹಾಗೆ ಜ್ಞಾನವಂತ ಇದ್ದಂಥ ಪಕ್ಷದಲ್ಲೂ ಜಾಗೃತಿ ಇರೋದಿಲ್ಲ. ಆ ಕಾರಣಕ್ಕೆ ಏನಾಗುತ್ತೆ, ಜೀವಗಳಿಗೆ ಬಲ ಸಾಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಅನ್ಯ ಜೀವಗಳು ದಾಳಿಯನ್ನು ಮಾಡ್ತಕ್ಕಂಥದ್ದು, ತೊಂದರೆ ಕೊಡ್ತಕ್ಕಂಥದ್ದು ಈ ಮನುಷ್ಯ ವರ್ಗಕ್ಕೆ ಭೂಮಿ ಮೇಲೆ ಇದ್ದೇ ಇದೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗ ಜೀವಕ್ಕೆ ಬಾನಾಮತಿ ಪ್ರಯೋಗವನ್ನು ಮಾಡಿ ತೊಂದರೆ ಬಾಧೆಗಳನ್ನು ಕೊಟ್ಟು ನಿರ್ದೇಶನಗಳನ್ನು ಕೊಡ್ತಕ್ಕಂಥದ್ದಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಅದರ ಸಂಪೂರ್ಣ ನಿರ್ಮೂಲನೆ ಆಗಬೇಕಂದ್ರೆ ಒಂದು ದೋಷಗಳಿರ್ತಕ್ಕಂಥ ಜನ ಯಾರಿರ್ತಾರೆ ಅವರು ಕ್ವಿಕ್ಕಾಗಿ ದೋಷ ಪರಿಶೀಲನೆಯನ್ನು ಮಾಡಿಕೊಂಡು ಪರಿಹಾರಗಳನ್ನು ಅವಶ್ಯವಾಗಿ ಮಾಡಿಸ್ಕೋಬೇಕಾಗತ್ತೆ. ಏಕೆಂದರೆ ಒಬ್ಬರಿಗೆ ಗುಣಮುಖ ಆದರೆ ಇನ್ಯಾರಿಗೆ ದೋಷ ಇರುತ್ತೆ ಅವ್ರಿಗೆ ಬಾಧೆ ಆಗ್ತಾ ಇರುತ್ತೆ. ಈ ರೀತಿಯಾಗಿ ಒಬ್ಬ ಮನುಷ್ಯನಿಗೆ ಬಾಧೆ ಆದರೂ ಹಲವರಿಗೂ ಜನರಿಗೂ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಮನೆಯಲ್ಲಿ ಒಂದು ರೀತಿಯಾದಂಥ ಸಂತೋಷದ ವಾತಾವರಣ ಇರೋದಿಲ್ಲ. ಯಾರಿಗಾದರೂ ನೋವು, ಬಾಧೆ ಇಲ್ಲ ಕಿರಿಕಿರಿ ಏನೋ ಸಮಸ್ಯೆ ಇದ್ದರೆ ಒಂಥರ ಗೊಂದಲಮಯ ಸ್ಥಿತಿ ಇರುತ್ತೆ. ಹೀಗಿದ್ದಾಗ ಆ ಥರ ದೋಷದ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ ಒಂದು. ಎರಡನೇದಾಗಿ ಏನು ಜೀವಗಳನ್ನು ನಿಯಂತ್ರಿಸ್ತಾ ಇರ್ತಾರೆ, ಆ ಜೀವಗಳಿಗೂ ಕೂಡ ಆಯಸ್ಸು ಎಂಬತಕ್ಕಂಥದ್ದಿರುತ್ತೆ. ತಾಂತ್ರಿಕನಾದರೂ ಕೂಡ ಅಷ್ಟೇ, ಅವನಿಗೂ ಆಯಸ್ಸು ಅಂತ ಇರುತ್ತೆ. ದೋಷಾದಿಗಳನ್ನು ಹೆಚ್ಚು ಮಾಡ್ಕೊಂಡಿರೋದ್ರಿಂದ ಅವನಿಗೆ ಅಕಾಲ ಮೃತ್ಯು ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ ಜಾಸ್ತಿ, ಹೆಚ್ಚಿನ ಮಟ್ಟದಲ್ಲಿ. ಈ ಭೂಮಂಡಲದಲ್ಲಿ ಯಾರು ಅಕಾಲ ಮೃತ್ಯುವಿಗೆ ತುತ್ತಾಗ್ತಾರೆ ಅಂತ ಅಂದರೆ ತಾಂತ್ರಿಕರು, ತಾಂತ್ರಿಕ ಜೊತೆ ಕಾರ್ಯ ಮಾಡ್ತಕ್ಕಂಥವ್ರು ಮತ್ತು ಆತ್ಮಗಳನ್ನು ಏನು ಹೊಂದಿರ್ತಾವೆ ಅವುಗಳಿಗೂ ಕೂಡ ಒಂದು 30 ವರ್ಷ 40 ವರ್ಷ ಇರ್ತಾವೆ ಅಂತ ಇಟ್ಕೊಳ್ಳಿ ಅವುಗೆ ಸಮಯ. ಇನ್ನು ಏನು 40, 50, 60, 70, 80 ಹಿಂಗೆಲ್ಲ ಸತ್ತೋಗಿದ್ರು ಯಾವ್ಯಾವುದು ಉಳ್ದಂಥ ಸಮಯ ಅವಧಿ ಏನಿರುತ್ತೆ ಅಂತ ಇಟ್ಕೊಳ್ಳಿ. ಅದು ಮುಕ್ತಾಯ ಆಗ್ತಕ್ಕಂಥದ್ದು ಬಂದರೆ ಅದರಲ್ಲೂ ಕೂಡ ಕಡಿತ ಆಗುತ್ತೆ. ಮನುಷ್ಯನಿಗೆ ಮಾತ್ರ ಅಕಾಲ ಮೃತ್ಯು ಅಲ್ಲ, ಆತ್ಮಗಳಿಗೂ ಕೂಡ ಅವರ ಜೀವನವನ್ನು ಕಿತ್ಕೊಳ್ಳಾಗತ್ತೆ. ಅಂದರೆ ಆತ್ಮದ ಆ ಬಾಳುವಂತಹ ಸಮಯ ಏನಿರುತ್ತೆ ಬದುಕೋದು, ಆ ಸಮಯ ಕೂಡ ಕಿತ್ಕೊಳ್ಳಾಗತ್ತೆ. ಅದರಿಂದಾಗಿ ಅವುಗಳು ಕೂಡ ಬೇಗ ಬೇಗ ಹಾನಿಗೊಳಗಾಗ್ತವೆ. ಇಲ್ಲಿ ನಡೀತಕ್ಕಂಥದ್ದು ಒಂದೇ, ಸುಕರ್ಮ ಮತ್ತು ಧರ್ಮ ಎರಡೇ ನಡೀತಕ್ಕಂಥದ್ದು. ಆ ಒಂದು ಸುಕರ್ಮ ಮತ್ತು ಧರ್ಮವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮನೆಯಲ್ಲಿ ಎಷ್ಟೇ ಕಷ್ಟ ಸಾಧ್ಯ ಇದ್ರೂ ಕೂಡ ಧಾರ್ಮಿಕ ಕಾರ್ಯಗಳನ್ನು ಬಿಡಬಾರ್ದು, ಪೂಜೆ ಕೈಕರ್ಯಗಳನ್ನು ಮಾಡೋದು ಬಿಡಬಾರ್ದು, ಜಪತಪಗಳನ್ನು ಬಿಡಬಾರ್ದು, ಸಾತ್ವಿಕ ಆಹಾರ ಸೇವನೆಯನ್ನು ಮಾಡೋದು ಬಿಡಬಾರ್ದು, ಯಾವುದೇ ಹಾನಿಕಾರಕ ಕಾರ್ಯಗಳನ್ನು ಮಾಡಬಾರ್ದು, ಅಶುದ್ಧ ಆಚರಣೆಯನ್ನು ಮಾಡಬಾರ್ದು. ಇದೆಲ್ಲ ಸರಳ ವಿಧಾನ ನೋಡಿ. ಯಾರು ನಿಮಗೆ ತಂತ್ರದವ್ರು ಬೇಕಾಗಿಲ್ಲ, ಮಂತ್ರದವ್ರು ಬೇಕಾಗಿಲ್ಲ, ಯಾವುದೇ ಒಂದು ಸಹಾಯ ಮಾಡಲಿಕ್ಕೆ ಹಣ ಬೇಕಾಗಿಲ್ಲ. ನಿಮ್ಮ ಸ್ವಯಂ ಆಚರಣೆಗಳು, ಈ ಸ್ವಯಂ ಆಚರಣೆಗಳೇ ಶಕ್ತಿ. ಹಾಗಾಗಿ ಬಾನಾಮತಿ ಪ್ರಯೋಗವನ್ನು ಯಾವಾಗ ಮಾಡಲಾಗುತ್ತೆ? ನಿಮ್ಮ ಮನೆಯಲ್ಲಿ ದೂಷಿತ ವಾತಾವರಣ ಇದ್ದಾಗಲೇ ಹೆಚ್ಚು ಪ್ರಯೋಗ ಮತ್ತು ಬಳಕೆ ಮಾಡಿ ಹಾನಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಗೆ ನಿಯಂತ್ರಣಕ್ಕೆ ತಗೋಬೇಕು ಅದನ್ನು ಹೇಳಿದ್ದೆ. ಇಲ್ಲಿ ಜೀವವನ್ನೇ ನಿಯಂತ್ರಣಕ್ಕೆ ತಗೊಂಡು ನಿರ್ದೇಶನವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮರೆಯದಿರಿ, ಯಾವ ಜೀವ ಇದೆ ಅಹಂ ಬ್ರಹ್ಮಾಸ್ಮಿ, ಅದು ಕೂಡ ಬ್ರಹ್ಮನ ಸಂತಾನ.
ಬ್ರಹ್ಮನ ಶಕ್ತಿ ಇದೆ. ಅದರಿಂದಾಗಿ ಅದಕ್ಕಿರ್ತಕ್ಕಂಥದ್ದೇನು? ಕರ್ಮಗಳ ಬಂಧನ ಬಾಧಿಸ್ತಾ ಇರುತ್ತೆ. ಗಮನಿಸಿ, ಯಾವುದು ಕರ್ಮದ ಬಂಧನ ಇಲ್ಲ, ಆದರೂ ಕೂಡ ಬಾಧೆ ಇರ್ತಾವಂಥ ಸಂದರ್ಭದಲ್ಲಿ ಹೇ ಭಗವಂತ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ನೀವು ಹೇಳ್ಕೊಂಡು ಭಗವಂತನನ್ನು ಪ್ರಾರ್ಥನೆ ಮಾಡಿದಂತಹ ಪಕ್ಷದಲ್ಲಿ ಎಂತಹ ಆತ್ಮಗಳಾದರೂ ಕೂಡ ಚಿಂದಿ. ತಕ್ಷಣದಲ್ಲಿಲ್ಲದಿದ್ದರೂ ಕೂಡ ನಿಮ್ಮ ಕರ್ಮಗಳು ಬಾಕಿ ಇದ್ದರೆ, ಅಧರ್ಮ ಆಚರಣೆಗಳಿದ್ದರೆ, ಅನ್ಯಾಯಾದಿಗಳು ನಿಮ್ಮಿಂದ ನಡೆದಿದ್ದರೆ ಇದು ತಕ್ಷಣದಲ್ಲಿ ಪರಿಹಾರ ಆಗೋದಿಲ್ಲ. ನೀವು ಧರ್ಮಯುತವಾಗಿದ್ದು ನಿಮಗೆ ಬಲವಂತವಾಗಿ ಆತ್ಮಗಳ ರೂಪದಲ್ಲಿ, ಮನುಷ್ಯನ ದೇಹದ ರೂಪದಲ್ಲಿ ಬಾಧೆಯನ್ನು ಕೊಡ್ತಾ ಇದ್ದರೆ, ತೊಂದರೆಯನ್ನು ಕೊಡ್ತಾ ಇದ್ದರೆ, ಹೆಸರು ಬಾನಾಮತಿ ಅಂತಾನೆ ತಗೊಳ್ಳಿ, ಏನಾದರೂ ತಗೊಳ್ಳಿ, ಒಟ್ಟಿಗೆ ಅದು ತೊಂದರೆ ತೊಂದರೆನೇ. ಆ ಸಂದರ್ಭದಲ್ಲಿ ಪರಿಹಾರ ತಕ್ಷಣದಲ್ಲಾಗೋದಿಲ್ಲ. ನೀವು ಧರ್ಮಯುತವಾಗಿದ್ದರೆ ಜೀವ ಯಾವಾಗ ಭಗವಂತನನ್ನು ಬೇಡುತ್ತೆ, ನನಗೆ ನ್ಯಾಯ ನ್ಯಾಯ ಕೊಡು, ನಾನು ಧರ್ಮದಿಂದಿದ್ದೇನೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂದರೆ ಸಾಕು. ಆ ಸಂದರ್ಭದಲ್ಲಿ ದೈವಿಕ ಶಕ್ತಿಗಳಿಗೆ ವೇವ್ಸ್ಗಳು, ಸಂಕಲ್ಪಗಳು ತಲುಪ್ತಾವೆ. ಆ ಸಂದರ್ಭದಲ್ಲಿ ಅಂಥ ದುಷ್ಟಶಕ್ತಿಗಳ ನಿಯಂತ್ರಣ ಆಗುತ್ತೆ. ಆ ಸಂದರ್ಭ ಬಂದಿದ್ದರೆ ಅವುಗಳ ನಷ್ಟ ಕೂಡ ಆಗತ್ತೆ. ಈ ರೀತಿಯಾಗಿ ನಿಮ್ಮ ದೇಹದಲ್ಲಿನ ಜೀವ ಬಿಡುಗಡೆಯನ್ನು ಮಾಡ್ಕೋಬೇಕು. ಅವುಗಳನ್ನು ವಶಕ್ಕೆ ತಗೊಳ್ಕೊಂಡಲಾಗಿರುತ್ತೆ, ವಶೀಕರಣವನ್ನು ಮಾಡ್ಕೊಂಡಿರಲಾಗಿರುತ್ತೆ, ಮಾಯೆಗೆ ಒಳಪಡಿಸಲಾಗಿರುತ್ತೆ. ಮಾಯೆಯಿಂದ ಮುಕ್ತ ಮಾಡ್ತಕ್ಕಂಥವನು ಯಾರು? ತಪ್ಪಾಯಿತು. ಮಾಯೆಯಿಂದ ಮುಕ್ತ ಮಾಡ್ತಕ್ಕಂಥವರು ಯಾರು? ಶ್ರೀಮನ್ನಾರಾಯಣನ ರೂಪ ಯೋಗಮಾಯಿ ಶ್ರೀಕೃಷ್ಣ ಪರಮಾತ್ಮನ ಸ್ಮರಣೆ ಮಾಡಿ, ಯೋಗಮಾಯಿಯ ಸ್ಮರಣೆಯನ್ನು ಮಾಡಿ. ಭವಬಂಧನದಿಂದ, ಈ ಮೋಹ ಬಂಧನಗಳಿಂದ ಮುಕ್ತ ಮಾಡ್ತಕ್ಕಂಥವ್ರು ಯಾರು? ಎಲ್ಲವನ್ನು ಕೂಡ ಬೂದಿಯನ್ನಾಗಿ ಮಾಡುವ ಶಿವಪ್ಪ, ಮಹಾದೇವ ಈಶ್ವರ ಶಿವಪ್ಪನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡಿ. ಈ ಸಂದರ್ಭದಲ್ಲಿ ಜೀವವನ್ನು ಏನು ವಶಕ್ಕೆ ತಗೊಂಡಿರ್ತಾರೆ, ಆ ಮೋಹ ಭಾವ ಬಂಧನ ನಷ್ಟವಾಗುತ್ತೆ. ಯಾವಾಗ ಇದು ನಷ್ಟವಾಗುತ್ತೆ ಅಂತ ಸಂದರ್ಭದಲ್ಲಿ ಅನ್ಯಾತ್ಮಗಳು ಬಾನಮತಿ ಪ್ರಯೋಗ ಪಡಿ, ಚೌಡಿ ಕೊಡಿ, ಯಾವ್ಯಾವುದೋ ನೀವು ಪ್ರಯೋಗಗಳನ್ನಾದ್ರೂ ಬೇಕಾದ್ರೆ ಯಾವ ಹೆಸರನ್ನಾದರೂ ನೀವು ಹೇಳಿ, ಎಲ್ಲ ಹೆಸರಲ್ಲೂ ಇರೋರು ತೊಂದರೆ ಕೊಡೋರೆ. ಅವ್ರಗಳ ಶಕ್ತಿಯಲ್ಲಿ ವೈಪರೀತ್ಯ ಇರುತ್ತೆ, ಅವರ ರೂಪ ಆಚರಣೆಗಳಲ್ಲಿ ವೈಪರೀತ್ಯ, ಜ್ಞಾನ ಗುಣ ಲಕ್ಷಣಗಳಲ್ಲಿ ಬೇರೆ ಬೇರೆ ಇರುತ್ತಷ್ಟೆ. ಅದರಿಂದಾಗಿ ಯಾವಾಗ ಈ ನೀವು ಮಾಯೆಯನ್ನು ದೂರೀಕರಿಸಿ ಭಗವಂತನ ಸ್ಮರಣೆಯನ್ನು ಕೂಡ ಅವಶ್ಯವಾಗಿ ಮಾಡಬೇಕು. ನಿಮ್ಮ ಮನೆ ದೈವ, ಕುಲದೈವ, ನಿಮ್ಮ ಪಿತೃಗಳಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಬಾನಮತಿ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಬಾನಮತಿ ಸಂಪೂರ್ಣ ಕುಟುಂಬದಲ್ಲಿರ್ತಕ್ಕಂತಹ ಜನರಿಗೆ ಏನು ಬಾಧೆ ಕೊಡ್ತಾ ಇರುತ್ತೆ, ನಷ್ಟ ಆಗುತ್ತೆ. ಆ ತಾಂತ್ರಿಕ ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗ್ತಾನೆ. ಆ ತಾಂತ್ರಿಕನಿಗೆ ಸಹಕಾರ ಕೊಡ್ತಕ್ಕಂಥ ಜನಗಳು ಕೂಡ ಪ್ರಾಪ್ತಿಯಾಗ್ತಾರೆ ಅಕಾಲ ಮೃತ್ಯುಗೆ. ಆತ್ಮಗಳೇನಿರ್ತಾವೆ ಅವುಗಳು ಕೂಡ ಅವುಗಳ ಜೀವ ಪರಿವರ್ತನೆ ಆಗುತ್ತೆ, ಅವುಗಳಿಗೂ ಬಾಧೆ ಆಗುತ್ತೆ, ಅವು ನಷ್ಟ ಆಗ್ತಾ.
ಕರ್ಮಫಲ ಯಾರನ್ನು ಕೂಡ ಬಿಡೋದಿಲ್ಲ. ಅದರಿಂದಾಗಿ ಅವರು ದೂಷಿತ ಕರ್ಮಗಳನ್ನು ಮೊದಲೇ ಮಾಡ್ಕೊಂಡಿರೋದ್ರಿಂದ ಅವ್ರಿಗೆ ನಷ್ಟ ಆಗ್ತಕ್ಕಂಥ ಚಾನ್ಸು 100ರಲ್ಲಿ 90% ಅಥವಾ 99% ದುಷ್ಟ ಜನರಿಗೆ, ದುಷ್ಟ ಆತ್ಮಗಳಿಗೆ ಇರ್ತ. ಹಾಗಾಗಿ ನೀವು ಯಾವಾಗ ಸರಿಯಾಗಿದ್ದಂಥ ಪಕ್ಷದಲ್ಲಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತೀರಾ, ಅದು ನಷ್ಟ ಆಗುತ್ತೆ. ನೀವು ಪ್ರಯತ್ನ ಮಾಡಲೇಬೇಕು. ಪ್ರಯತ್ನವಿಲ್ಲದೆ ನಾವು ಹಾಗೆ ಇದ್ಕೊಂಡು ಸುಮ್ಮನೆ ಆಗುತ್ತೆ ಅಂದರೆ ಆಗೋದಿಲ್ಲ. ನೀವು ಸುಮ್ಮನಿದ್ದವ್ರಿಗೂ ತೊಂದರೆ ಕೊಡೋ ಜನ ಇದ್ದಾರೆ ಈಗಿನ ಕಾಲದಲ್ಲಿ. ಯಾರು ಸುಮ್ಮನಿರ್ತಾರೆ ಅವರು ಅಶಕ್ತರು ಅಂತ ತಿಳ್ಕೋತಾರೆ, ತೊಂದರೆ ಕೊಡೋದಿಲ್ವಲ್ಲ ಬೇರೆಯವ್ರಿಗೆ, ಆ ಕಾರಣಕ್ಕೆ ಅಶಕ್ತರು ಅನ್ಕೋತಾರೆ. ಅದರಿಂದಾಗಿ ನಿಮ್ಮ ಪ್ರಯತ್ನ ನಿಷ್ಠೆಯಿಂದ ನಡೆಯಬೇಕು. ಯಾವಾಗ ನಿಮ್ಮ ಪ್ರಯತ್ನಗಳು ನಿಷ್ಠೆಯಿಂದ ನಡೀತಾ, ನಾವು ಒಳ್ಳೆಯವರಿದ್ದೀವಿ, ನಮ್ಗೆ ಯಾಕೆ ತೊಂದರೆ ಕೊಡ್ತಾರೆ, ತೊಂದರೆ ಕೊಡೋರು ಕೊಡ್ತಾ ಇರ್ತಾರೆ. ಹಾಗಾಗಿ ತೊಂದರೆ ಕೊಡೋರಿಗೆ ಬಾಧೆ ಉಂಟು ಮಾಡಬೇಕು, ಶಿಕ್ಷೆ ಕೊಡಬೇಕಲ್ವ. ಹಾಗಾಗಿ ನೀವು ಕೂಡ ಪ್ರಯತ್ನ ಮಾಡಲೇಬೇಕು. ಯಾವಾಗ ಧಾರ್ಮಿಕ ಆಚರಣೆಯನ್ನು ಮಾಡ್ತೀರಾ ಆಗ ಜೀವಕ್ಕೆ ಶಕ್ತಿ ಸಿಗುತ್ತೆ. ಆ ಜೀವ ಬಂಧನವನ್ನು ಏನು ಮಾಡ್ಕೊಂಡಿರ್ತಾವೆ, ತಂತ್ರದಲ್ಲಿ ಮಾಡ್ಕೊಂಡಿರ್ತಾರೆ, ಆತ್ಮಗಳು ಮಾಡ್ಕೊಂಡಿರ್ತಾವೆ, ಅವು ಬಿಡುಗಡೆಯನ್ನು ಹೊಂದುತ್ತೆ. ಅವುಗಳಿಗೆ ಬಾಧೆ ಆಗುತ್ತೆ, ಅವುಗಳು ನಷ್ಟ ಆಗುತ್ತೆ, ಅವುಗಳಿಗೆ ಸಮಸ್ಯೆ ಆಗುತ್ತೆ. ಆಗ ಅವು ನಿಮ್ಮನ್ನು ಹಿಡಿದಿಟ್ಕೊಳ್ಳಿಕ್ಕಾಗೋದಿಲ್ಲ. ಯಾವಾಗ ಅವಕ್ಕೆ ಸಮಸ್ಯೆ ಆಗುತ್ತೆ, ತೊಂದರೆ ಆಗುತ್ತೆ, ಅವಕ್ಕೆ ಸಾವು ನೋವು ಬರುತ್ತೆ, ತಾಂತ್ರಿಕನಿಗೆ ಬರುತ್ತೆ, ತಾಂತ್ರಿಕನ ಜೊತೆ ಇರೋರಿಗೆ ಬರುತ್ತೆ, ಹೇಳ್ಕೊಟ್ಟವ್ರಿಗೆ ಬರುತ್ತೆ, ಮಾಟಮಂತ್ರ ಮಾಡಿಸಿರೋರಿಗೆ ಬರುತ್ತೆ, ಸಾಕಾರ ಕೊಟ್ಟಿರೋರಿಗೆ ಬರುತ್ತೆ. ಆಗ ಅವರೇ ಸಾಯ್ತಾರೆ ಅಂದರೆ ನಿಮಗೆ ತೊಂದರೆ ಕೊಡೋರು ಯಾರು? ಅವರೇ ನಷ್ಟವನ್ನು ಹೊಂದ್ತಾರೆ ಅಂದರೆ ನಿಮಗೆ ತೊಂದರೆ ಕೊಡೋರು ಯಾರು? ಅವ್ರ ಹತ್ರ ಇರ್ತಕ್ಕಂಥ ಆಸ್ತಿ ಪಾಸ್ತಿ, ಹಣ, ಆರೋಗ್ಯ, ಸೌಂದರ್ಯ, ಬುದ್ಧಿ ಎಲ್ಲವೂ ಕೂಡ ನಷ್ಟ ಆಗ್ತಾ ಹೋಗ್ತಾವೆ. ನೆಲ, ಜಲ, ನೀರು, ನೆರಳು ಒಂದೊಂದಾಗಿ ನಷ್ಟ ಆಗ್ತಾ ಹೋಗ್ತವೆ. ಆಗ ನಿಮಗೆ ತೊಂದರೆ ಕೊಡೋರು ಯಾರು ಬೇಕಲ್ಲ ಅಲ್ವಾ? ಹಾಗಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡಿ ಮುಖ್ಯವಾಗಿ ನೀವು ಬಾನಾಮತಿ ಪ್ರಯೋಗದಿಂದ ಬಿಡುಗಡೆಯನ್ನು ಹೊಂದಬೇಕಂದ್ರೆ ನಿಮ್ಮ ಜೀವವನ್ನು ಬಿಡುಗಡೆ ಮಾಡ್ಕೊಳ್ಳಿ. ಅದಕ್ಕೆ ಧಾರ್ಮಿಕ ಆಚರಣೆಯೇ ಮದ್ದು. ಆ ಮೋಹದಿಂದ ಬಿಡುಗಡೆ ಆಗಲಿಕ್ಕೆ ಶ್ರೀಮನ್ನಾರಾಯಣನ ಸ್ಮರಣೆ ಮಾಡಿ, ಶ್ರೀಕೃಷ್ಣ ಪರಮಾತ್ಮನನ್ನು, ಯೋಗಮಾಯಿಯನ್ನು ಮಾತೆಯನ್ನು ಪ್ರಾರ್ಥನೆಯನ್ನು ಮಾಡಿ, ಶಿವಪ್ಪನನ್ನು ಪ್ರಾರ್ಥನೆಯನ್ನು ಮಾಡಿ. ಭೂತ ಪೇತಗಳ ಭೂತನ ಒಡೆಯ ಭೂತನಾಥ, ಈ ಭವ ಮೋಹ ಎಂಬತಕ್ಕಂಥದ್ದೇನಿದೆ ಇದನ್ನು ನಷ್ಟಗೊಳಿಸಲಿಕ್ಕೆ ಶಿವಪ್ಪನಿಂದ ಸಾಧ್ಯ. ಎಲ್ಲವನ್ನು ಸುಟ್ಟು ಬೂದಿ ಮಾಡಾಕತ್ತೆ. ಹಾಗಾಗಿ ಅಧರ್ಮವನ್ನು ಮಾಡಿದರೆ ಇವ್ರನ್ನೂ ಸುಟ್ಟು ಬೂದಿ ಮಾಡಲಿ ಅಲ್ವಾ? ನಿಮ್ಗೇನು ಬದೆ ಆಗ್ತಾ ಇದ್ದೆ, ನೀವು ಧರ್ಮದಿಂದ ಇದ್ದರೆ ಭಗವಂತನನ್ನು ಪ್ರಾರ್ಥನೆ ಮಾಡಿ, ಅದು ನೆಲ ಸಮೇತ ಸಂಪೂರ್ಣ ನಿರ್ನಾಮ ಆಗುತ್ತೆ ಬಾನಾಮತಿ ಪ್ರಯೋಗ. ಮತ್ತೆ ತೊಂದರೆ ಕೊಡಲಿಕ್ಕೆ ಬರೋದಿಲ್ಲ, ಅವ್ರು ಉಳ್ಕೊಳ್ಳೋದೇ ಇಲ್ಲ. ಅವ್ರ ಕರ್ಮ ಅಷ್ಟು ತುಂಬಿ ತುಳುಕ್ತಾ ಇದ್ದಂಥ ಸಂದರ್ಭದಲ್ಲಿ ಕುಕರ್ಮ, ಅವ್ರು ನಷ್ಟ ಆಗ್ತಕ್ಕಂಥ ಸಂದರ್ಭದಲ್ಲಿ ಬಂದಾಗಲೇ ಇಂಥ ವೀಡಿಯೋ ಸಿಗೋದು, ವಿಷಯಗಳು ಸಿಗೋದು, ಜನ ಕೂಡ ಪ್ರಯತ್ನ ಮಾಡೋದು, ಅವರಿಗೆ ದಂಡಂ ದಶಗುಣಂ ಭವೆ ಬರೆ ಹಾಕೋದು ಆಗೋದು. ಇಲ್ಲಾಂದ್ರೆ ಅದಕ್ಕೆ ಮುಂಚೆ ಏನು ಸಿಗೋದಿಲ್ಲ. ಅವರು ಕರ್ಮಫಲ ಬಾಕಿ ಇದ್ದರೆ ಅವರು ಬದುಕಬೇಕಲ್ವ, ಅವರು ಮನುಷ್ಯರಲ್ವ, ಅವರು ಮೊದಲೆಲ್ಲ ಪುಣ್ಯಗಳು ಏನಾದ್ರು ಮಾಡಿದರೆ ಅದೆಲ್ಲ ನಡಿಬೇಕಲ್ವ. ಯಾವಾಗ ಅವ್ರು ನಷ್ಟ ಆಗ್ತಕ್ಕಂಥ ಸಂದರ್ಭ ಬರುತ್ತೆ, ಆಗಿಂಥ ವೀಡಿಯೋಗಳು ವಿಚಾರಗಳು ಲಭ್ಯ ಆಗ್ತಾ ಹೋಗಿ ಮನುಷ್ಯ ಕೂಡ ಪ್ರಯತ್ನ ಮಾಡ್ತಾನೆ, ಆಗ ಅವ್ರು ನಷ್ಟ ಆಗ್ತಾರೆ.
ಹೀಗೆ ಬಾನಾಮತಿ ಪ್ರಯೋಗವನ್ನು ಸಂಪೂರ್ಣವಾಗಿ ನಷ್ಟಗೊಳಿಸ್ಕೋಬೋದು. ಆದರೆ ನಿಮ್ಮ ಧಾರ್ಮಿಕ ಆಚರಣೆ ಇರಲಿ, ನಿಮ್ಮಲ್ಲಿ ಸಕಾರಾತ್ಮಕತೆ ಇರಲಿ. ಎಂತಹ ಕಷ್ಟ ಬಂದಂತಹ ಸಂದರ್ಭದಲ್ಲಿ ಕೂಡ ಧರ್ಮಾಚರಣೆಯನ್ನು ಬಿಡಬಾರ್ದು, ದೈವಾಚರಣೆಯನ್ನು ಬಿಡಬಾರ್ದು, ಭಕ್ತಿ ಆಚರಣೆಯನ್ನು ಬಿಡಬಾರ್ದು. ಸಕಾರಾತ್ಮಕ ನಡೆ ನುಡಿ, ಆಹಾರ ಸೇವನೆ, ವಿಚಾರಧಾರೆಗಳನ್ನು ಎಂದೂ ಕೂಡ ಬಿಡಬಾರ್ದು. ಹಾನಿಗೆ ಅಷ್ಟು ಶಕ್ತಿ ಇಲ್ಲ ಸಕಾರಾತ್ಮಕವಾಗಿರೋರಿಗೆ ಹಾನಿ ಮಾಡಲಿಕ್ಕೆ ಅಂತ ಹೇಳ್ತಾ ಈ ಭಾನುಮತಿ ಪ್ರಯೋಗಗಳಿಗೆಲ್ಲ ಹೆದರಬೇಡಿ. ಧಾರ್ಮಿಕ ಆಚರಣೆ ಮಾಡಿ. ಅನ್ಯಾಯದಿಂದ ಮಾಡ್ತಾಯಿದ್ರೆ ಬೇಗ ನಷ್ಟ ಆಗುತ್ತೆ. ಅದೇ ನಿಮ್ಮಿಂದಾನೇ ತಪ್ಪಾಗಿದೆ, ಸುಧಾರಣೆಯನ್ನು ಮಾಡ್ಕೋಬೇಕು. ಯಾರು ಅನ್ಯಾಯ ಮಾಡ್ತಾರೆ ಅವ್ರ ಸಮ ನೀವೇ ಇರ್ತೀರ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಬಾಧೆ ಆಗೋದು ನಿಶ್ಚಯ. ಅದಕ್ಕೆ ಪಶ್ಚಾತ್ತಾಪ ಮಾಡ್ಕೋಬೇಕು, ಪರಿಹಾರ ಮಾಡ್ಕೋಬೇಕು, ಅದೇ ದಾರಿ. ಅದನ್ನು ಬಿಟ್ಟರೆ ಬೇರೆ ಯಾವುದು ಯಾರು ತಪ್ಪು ಮಾಡಿರ್ತೀರ ನಿಮಗೆ ಪರಿಹಾರ ಆಗೋದಿಲ್ಲ. ದಂಡಂ ದಶಗುಣಂ ಭವೆ, ಈ ಒಂದು ದಂಡದಕ್ಕೆ ಪ್ರಾಪ್ತವಾಗಲೇಬೇಕಾಗತ್ತೆ. ಏಕೆಂದರೆ ಈ ಭೂಮಿ ಮೇಲಿರ್ತಕ್ಕಂಥ ಯಾವ ಜೀವರಾಶಿಗಳು ಯಾರಿಗೂ ನೋವು ಕೊಡಲಿಕ್ಕೆ ಹಕ್ಕುದಾರರಲ್ಲ, ಕೇವಲ ಇಲ್ಲಿ ಬದುಕಲಿಕ್ಕೆ ಮಾತ್ರ ಹಕ್ಕುದಾರರು. ಹಾಗಾಗಿ ನೋವು ಕೊಟ್ಟವರು ನೋವು ಅನುಭವಿಸ್ಲೇಬೇಕಾಗತ್ತೆ. ಯಾರು ಧರ್ಮದಿಂದ ಇದ್ದೀರಾ, ಭಗವಂತನನ್ನು ಪ್ರಾರ್ಥನೆ ಮಾಡಿ ಸಮಸ್ಯೆ ಅವಶ್ಯವಾಗಿ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಪಕ್ಷದಲ್ಲಿ ಯಾರಿಗೆ ಬಾನಮತ ಪ್ರಯೋಗ ಮಾಡಿದ್ದೀರಿ, ಧೂಪದ ಪೌಡರ್ನ ತರಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅರ್ಧ ಗಂಟೆ 1 ಗಂಟೆ ಈ ರೀತಿಯಾಗಿ ಯಾರು ನಿಮ್ಗೆ ಅನ್ಯಾಯದಿಂದ ತೊಂದರೆಗೊಂಡಿದ್ದಾರೋ ಅವ್ರು ನಷ್ಟ ಆಗಲಿ ನಷ್ಟ ಆಗಲಿ ನಷ್ಟ ಆಗಲಿ, ಅವ್ರಿಗೆ ಶಿಕ್ಷೆ ಕೊಡಿ ಶಿಕ್ಷೆ ಕೊಡಿ ಅಂತ ಹೇಳಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಧೂಪದ ಪೌಡರ್ಗೆ ಸಂಕಲ್ಪ ಮಾಡಿ ಒಂದು 5 ದಿನ ಒಂದು ವಾರ ಅದನ್ನು ಹಾಕಿ ಮನೆಯಲ್ಲಿ ಒಂದು 6 ತಿಂಗಳೊಳಗಡೆ ನೋಡಿ ಯಾರು ತೊಂದರೆಗೊಂಡಿರ್ತಾರೋ ಅವ್ರು ಏನಾಗ್ತಾರೆ ಅಂತ ಹೇಳಿ ಅಂತ ಹೇಳ್ತಾ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕೂಡ ಸಕಾರಾತ್ಮಕ ವಾತಾವರಣಕ್ಕೆ ಧೂಪದ ಪೌಡರ್ ಬಳಸ್ಬೋದು. ತಂತ್ರ ಮಂತ್ರ ಮಾಟಮಂತ್ರ ಸಮಸ್ಯೆ ಏನಾಗಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಸಂಕಲ್ಪ ಮಾಡಿ ಹಾಕಿ ಧ್ವಂಸವಾಗ್ತಕ್ಕಂಥದ್ದು ಇರುತ್ತೆ. ಧರ್ಮಾಚರಣೆ ನಿಮ್ಮಲ್ಲಿ ಖಂಡಿತ ಇರಲಿ. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ನೆಗೆಟಿವಿಟಿ ರಿಮೂವಲ್ ಆಯಿಲ್ ಆ ದೇಹಕ್ಕೆ ಬಳಸ್ತಕ್ಕಂಥದ್ದು, ತಲೆಗೆ ಬಳಸ್ತಕ್ಕಂಥದ್ದು ಆತ್ಮ ಸಮಸ್ಯೆ ನಿವಾರಣೆಗೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಯಾರು ಅನ್ಯಾಯದಿಂದ ನಿಮ್ಮ ವ್ಯವಹಾರಗಳನ್ನು ಅಂಥ ವ್ಯವಹಾರ ಏನು ಬಂಧಿಸಿರ್ತಾರೆ ಅಂತ ಬಂಧಿಸಿರ್ತಕ್ಕಂಥ ವ್ಯವಹಾರದ ಬಿಡುಗಡೆಗೆ ಈ ಒಂದು ಪೌಡ್ರನ್ನು ಬಳಸಿ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರಗಳಲ್ಲಿ ಅನುಕೂಲ ಆಗ್ತಾ ಬರುತ್ತೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ನಿಮ್ಮ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಿ ಶಕ್ತಿ ಜಾಗೃತಿ ಬಗ್ಗೆ, ಯೋಗದ ಬಗ್ಗೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ ಕಾನೂನಾತ್ಮಕ ವಿಷಯಗಳಿಗೆ. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ, ಅದರಲ್ಲಿ ಮಂತ್ರಗಳು, ಮುದ್ರಾಭ್ಯಾಸ, ಹಾಗೆ ಇತ್ಯಾದಿ ತಂತ್ರಮಂತ್ರದ ಬಾಧೆಗಳಿಗೆ ಸಂಬಂಧಪಟ್ಟಂತೆ ನಿವಾರಣೆ ಇತ್ಯಾದಿ ಮಾಹಿತಿಯುಳ್ಳ ವೀಡಿಯೋಸ್ಗಳು ಲಭ್ಯ ಇದೆ, ವೀಕ್ಷಿಸಿ ಅಂತ ಹೇಳ್ತಾ ಆ ಚಾನಲ್ಗಳು ಕೂಡ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಷನ್ಗಳು ನಿಮಗೆ ತಕ್ಷಣ ಸಿಗುತ್ತೆ. ಆ ನೋಟಿಫಿಕೇಷನ್ನ ನೀವು ಆನ್ ಮಾಡ್ಕೊಂಡ ನೋಡಿದ್ರೆ ಹೊಸ ಹೊಸ ವೀಡಿಯೋಗಳು, ಹೊಸ ಹೊಸ ವಿಷಯಗಳು ತಕ್ಷಣದಲ್ಲಿ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.